ಪೊರಕೆಯ ಸರಿಯಾದ ಬಳಕೆಯಿಂದ ತಾಯಿ ಲಕ್ಷ್ಮೀ ದೇವಿಯು ಒಲಿಯುವುದು ಖಂಡಿತ. ರಾತ್ರಿ ಮನೆಯ ಮುಖ್ಯ ಬಾಗಿಲ ಬಳಿ ಪೊರಕೆ ಇಡುವುದು ಶುಭದಾಯಕ ಎಂದು ಶಾಸ್ತ್ರ ತಿಳಿಸುತ್ತದೆ. ಇದರಿಂದ ಮನೆಯ ಒಳಗೆ ನಕಾರಾತ್ಮಕ ಶಕ್ತಿ ಪ್ರವೇಶಿಸುವುದಿಲ್ಲ. ಪೊರಕೆಯನ್ನು ಹಗಲು ಹೊತ್ತಿನಲ್ಲಿ ಯಾರ ಕಣ್ಣಿಗೂ ಬೀಳದಂತೆ ಇಡಬೇಕಂತೆ. ಮನೆಯ ಯಾವುದಾದರೂ ಮೂಲೆಯಲ್ಲಿ ಇಡಿ. ಶುಕ್ಲ ಪಕ್ಷದಲ್ಲಿ ಪೊರಕೆಯನ್ನು ಕೊಂಡುಕೊಳ್ಳುವುದು ಶುಭಕರವಲ್ಲ, ಏಕೆಂದರೆ ಮನೆಗೆ ನಕಾರಾತ್ಮಕ ಶಕ್ತಿ ಪ್ರವೇಶಿಸುತ್ತದೆ. ಕೃಷ್ಣ ಪಕ್ಷ ಈ ದಿನದಂದು ಪೊರಕೆ ಕೊಂಡುಕೊಂಡರೆ ಲಕ್ಷ್ಮೀದೇವಿ ಮನೆಗೆ ಪ್ರವೇಶಿಸುತ್ತಾಳೆ. ಪೊರಕೆಯನ್ನು ಕೊಂಡುಕೊಳ್ಳಲು ಕೃಷ್ಣ ಪಕ್ಷ ಒಂದು ಒಳ್ಳೆಯ ದಿನ. ಮನೆಯಲ್ಲಿ ಯಾವಾಗಲೂ ಬೆಳಕಿರಲಿ. ಬಾಗಿಲಿಗೆ ಸುಂದರವಾದ ನಾಮಫಲಕ ಇರುವಂತೆ ನೋಡಿಕೊಳ್ಳಿ. ಇದರಿಂದ ಮನೆಗೆ ಸುಖ, ಶಾಂತಿ, ಸಮೃದ್ಧಿ ಒಲಿದು ಬರುತ್ತದೆ. ಮನೆಯ ಮುಂಭಾಗದಲ್ಲಿ ಹಸಿರು ಗಿಡಗಳನ್ನು ನೆಟ್ಟು ಅಲಂಕರಿಸಿ. ಇದರಿಂದ ಮನೆಗೆ ಪಾಸಿಟಿವ್ ಎನರ್ಜಿ ಹರಿದು ಬರುತ್ತದೆ. ನೀವು ಮಲಗುವ ಕೋಣೆಯಲ್ಲಿ ವ್ಯಗ್ರವಾಗಿ ಕಾಣುವ ಕಾಡು ಪ್ರಾಣಿಗಳ ಫೋಟೋವನ್ನು ಹಾಕಬೇಡಿ. ಇದರಿಂದ ಮನೆಯಲ್ಲಿ ಕಲಹಗಳು ಉಂಟಾಗುತ್ತವೆ. ಸುಗಂಧ ಭರಿತವಾದ ಅಗರಬತ್ತಿಯನ್ನು ಮನೆಯ ಒಳಗೆ ಹಚ್ಚಿ ಇಡುವುದರಿಂದ ಪ್ರಹ್ಲಾದಕ ವಾತಾವರಣ ಉಂಟಾಗುತ್ತದೆ ಮತ್ತು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ನೀರಿಗೆ ಚಿಟಿಕೆ ಉಪ್ಪನ್ನು ಹಾಕಿ ಕೈಕಾಲು ತೊಳೆದುಕೊಂಡು ಮಲಗಿಕೊಂಡರೆ ಚೆನ್ನಾಗಿ ನಿದ್ದೆ ಬರುತ್ತದೆ. ಮಲಗಿಕೊಳ್ಳುವ ಮುಂಚೆ ರೂಮಿನಲ್ಲಿ ಎಳ್ಳೆಣ್ಣೆ ದೀಪ ಹಚ್ಚಿ ಇಡುವುದು ಒಳ್ಳೆಯದು. ದೇವರ ಮನೆಯಲ್ಲಿ ಸವೆದು ಹೋದ ಮುಕ್ಕಾದ ಮೂರ್ತಿಯನ್ನು ಇಡಬಾರದು. ದೇವರ ವಿಗ್ರಹವನ್ನು ಗೋಡೆಗೆ ತಾಕಿಸಿ ಇಡಬಾರದು. ಪಶ್ಚಿಮ ದಿಕ್ಕಿಗೆ ತಲೆ ಹಾಕಿ ಮಲಗಬಾರದು. ಇದು ದುಃಖ, ಅನಾರೋಗ್ಯ, ಅಸಂತೋಷ ಉಂಟು ಮಾಡುತ್ತದೆ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.